ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ನಮ್ಮ ಕಡೆ ಒಂದು ಎರಡು ದಿನ ನೀರಿಂದ ಲೇಟ್ ಆಗ್ಬಿಟ್ಟೈತೆ, ನಳನ ಬಿಟ್ಟಿಲ್ಲ ರೀ. ನಿನ್ನೆ ಬರೋಂತ ಬರಲಿಲ್ಲ ರೀ, ಮೊನ್ನೆ ಬರೋಂಥದ್ದು ಬಂದಿಲ್ಲ. ಗಾಡಿ ತೊಗೊಂಬಂದಾರ ಇಲ್ಲಿ ಹುಡುಗರು ಬಂದವ ಈಗ. ನೋಡ್ರಿ ಎಷ್ಟು ಗದ್ದಲ ಐತಿ ಅಂತೇಳಿ. ಈಗ ಟೈಮ್ ಆಗಲ್ಗೆ ಹನ್ನೊಂದುವರೆ ಆತ್ರಿ. ನಾನು ಸ್ವಲ್ಪ ತಾಜ್ನಗರಕ್ಕೆ ಹೋಗ್ಬರ್ಬೇಕಂತಂದೆ, ನಮ್ಮ ಮನೆಯವ್ರು ಬರಲಿಲ್ಲ ಇನ್ನು. ಹಾಗಾಗಿ ನಿನ್ನೆ ಒಂದಿಟ್ಟು ಚಿಕನ್ ಮಸಾಲೆ ಹಚ್ಚಿದ್ದೆಲ್ಲ ತೆಗೆದಿಟ್ಟಿದ್ದೆ ರೀ. ಅಮ್ಮ ಗ್ರೇವಿ ಅಂದ್ರೆ ಭಾಳ ಇಷ್ಟಪಡ್ತಾರೆ, ಸಾಯಂಕಾಲ ಮಾಡಿದ್ರಾಯ್ತು ನಿನ್ನೆ ಅಂತಂದು. ನಿನ್ನೆ ಸಾಯಂಕಾಲ ನಾನು ಮಾಡೋಕ್ಕಾಗಲೇ ಇಲ್ಲ ರೀ, ಬೇಡ ಅಂತೇಳಿ ನಿನ್ನೆ ಬೇಳೆ ಸಾರು ಅನ್ನೋದು ಮಾಡಿದ್ದೀರ ನೈಟ್. ಹಾಗಾಗಿ ಇವಾಗ ಅದನ್ನ ಚಿಕನ್ ಪಲ್ಯ ಮಾಡಿ ಇಟ್ಟು ಹೋಗ್ತೀನಿ ರೀ. ಅರಿಪ ಅನ್ನೋದೆಲ್ಲ ಮಾಡ್ತಾಳ್ರಿ, ಏನೇನೋ ಮಾಡಾಕತ್ತಾಳ್ರಿಲ್ಲ ಅನ್ನೋದು. ನಾನು ಸ್ವಲ್ಪ ಚಿಕನ್ ಇದು ನಿನ್ನೆ ಚಿಕನ್ ಕರಿದ್ದು ಎಣ್ಣೆ ಇದು, ಅದ್ರೊಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿದೆಲ್ಲ ಫ್ರೈ ಮಾಡಿ ಗ್ರೇವಿ ಮಾಡಿಬಿಡನ್ರಿ. ಇದನ್ನ ಮಸಾಲೆದೆಲ್ಲ ಹಚ್ಚಿದ್ರಿ ಇದು ಚಿಕನ್. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಉಳ್ಳಾಗಡ್ಡಿ ಫ್ರೈ ಆದ್ರಿ. ಈ ಥರ ಫ್ರೈ ಆಗ್ಬೇಕ್ರಿ, ಗೋಲ್ಡನ್ ಕಲರ್ ಬರ್ಬೇಕು ಉಳ್ಳಾಗಡ್ಡಿ. ಅಂದಾಗನ ಗ್ರೇವಿ ಮಸ್ತ್ ಆಗತ್ತೆ ರೀ. ಸ್ವಲ್ಪ ಈ ಥರ ಒಂದೆರಡು ನಿಮಿಷ ಹಿಂಗೆ ನಾವು ಫ್ರೈ ಮಾಡ್ಕೊಂಬಿಟ್ವಿ ಅಂದ್ರೆ ಉಳ್ಳಾಗಡ್ಡಿನ ಚಲೋ ಆಕೈತಿ. ಇದೊಂಥರ ಟೇಸ್ಟ್ ಬೇರೆ. ಈಗ ಏನು ಮಾಡೋಣಪ್ಪ ಅಂದ್ರೆ ಚಿಕನ್ ಹಾಕೊಂಬಿಡೋಣ ಇದ್ರೊಳಗೆ. ಚಿಕನ್ ಹಾಕ್ಕೊಂಡು ಇದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ರೀ.
ಚಿಕನ್ ಪಲ್ಯ ಮಾಡತ್ತಿ ಮಮ್ಮಿ?
ಹ್ಞೂ ಚಿಕನ್ ಪಲ್ಯ ಮಾಡಕತ್ತೀನಿ ನಾನು. ಇದಕ್ಕೊಂಚೂರು ಉಪ್ಪು ಅರ್ಶಿನ ಪುಡಿ ಹಾಕಿದೆ. ಮತ್ತು ನಿನ್ನೆ ಮಸಾಲೆ ಒಳಗೆ ಹಾಕಿದ್ದೆ ಇದು ಚಿಕನ್ ಒಳಗೆ, ಆದರೆ ಈ ಉಳ್ಳಾಗಡ್ಡಿ ಸಪ್ಪಕ್ಕವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕಿದ್ದೆ.
ಹ್ಞೂ
ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಈಗ.
ಹ್ಞೂ
ಫ್ರೈ ಆಗೋತನ ಹೋದಿಲ್ಲ, ಸ್ವಲ್ಪ ಚಿಕನ್ ಫ್ರೈ ಆಗ್ದಲ್ಲ.
ಮಮ್ಮಿ ತಾಜಂಗಲ್ ಹೋಗತಿ.
ಹ್ಞೂ ತಾಜ್ನಗರಕ್ಕೆ ಹೋಗ್ಬರ್ತೀನಮ್ಮ, ಭಾಳ ಮಿಸ್ ಮಾಡ್ಕೊಳಕತ್ತಾರ ಅವ್ರು, ಹೋಗ್ಬರ್ತೀನಿ.
ಹ್ಞೂ ಹ್ಞೂ ಮೊನ್ನೆನೂ ಕೇಳಿದ್ರು ನಿಂಗೆ.
ಹ್ಞೂ ಹ್ಞೂ
ನೀವು ಊಟ ಮಾಡಲ್ಲ ಮತ್ತು ಚಿಕನ್ ಎದಕ್ಕೆ ಮಾಡಿದ್ದು? ರಾತ್ರಿ ಮಾಡ್ಬೇಕಾಗಿತ್ತೇನು?
ಇಲ್ಲಮ್ಮ, ನಾನು ಇವತ್ತು ಊಟನೇ ಮಾಡಲ್ಲ ರಾತ್ರಿನೆಲ್ಲ. ಇವತ್ತು ಗುರುವಾರ ಅಲ್ಲ, ಉಣ್ಣಲ್ಲ ನಾನು.
ಹ್ಞೂ ಹೌದು.
ಹ್ಞೂ ಊಟ ಮಾಡಂಗಿಲ್ಲ. ನೀವು ಉಣ್ರಿ, ನೀವು ಊಟ ಮಾಡೋರು. ಮತ್ತೆ ಹಂಗೆ ಇಟ್ರೆ ಅದು ಕೆಟ್ಟ ಹೋಗುತ್ತೆ.
ಹ್ಞೂ
ನಾ ಚಿಕನ್ ನಿನ್ನೆ ಇಟ್ಟಿನ ಅದನ್ನು, ಹೌದಿಲ್ಲ?
ಹೌದು.
ಹ್ಞೂ ಅದಕ್ಕೆ ಮಾಡ್ತೀನಿ. ನೀವು ಊಟ ಮಾಡಿ, ಊಟ ಮಾಡೋರು. ನಾನು ಒಬ್ಬ ಉಂಟ, ನಾನು ಉಣ್ಣೋದು ಅಷ್ಟ್ರಾಗೈತೆ ಅದನ್ನು.
ಹ್ಞೂ
ನಾನು ಊಟನೇ ಮಾಡಲ್ಲ ಅದನ್ನು ಜಾಸ್ತಿ. ಆದ್ರೆ ನಾನು ಇವತ್ತಂತೂ ಊಟ ಮಾಡಂಗಿಲ್ಲ. ನೀವು ಊಟ ಮಾಡ್ರಿ.
ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ಇದು ಕೊತ್ತಂಬರಿ, ಆಮೇಲೆ ಕಡೆ ಟೊಮೆಟೊ ಹಣ್ಣು ಹಾಕಿದ್ರೆ ಸ್ವಲ್ಪ ಮೆಲ್ಟ್ ಆಗಿದ ಅಂದರೆ ಮೆತ್ತಗಾಗಿದ ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ರಿ. ಒಣ ಕೊಬ್ಬರಿ ಹಾಕಿ ಇವಾಗ ಚಲೋ ಮಿಕ್ಸ್ ಮಾಡಿ ಮತ್ತು ಒಣ ಖಾರ ಹಾಕಿದಿರಿ, ಒಂದು ಸ್ವಲ್ಪ ಒಣ ಖಾರ ಪುಡಿ ಹಾಕಿ ಇವಾಗ ಚಲೋ ಮಿಕ್ಸ್ ಮಾಡೋಣ್ರಿ. ಒಂದು ಎರಡು ನಿಮಿಷ ಫ್ರೈ ಆಗಿದ ಮೇಲೆ ನೀರು ಹಾಕೊಂಬಿಡಣ್ರಿ. ಹ್ಞೂ ಇವಾಗ ನಾವು ತಾಜ್ನಗರಕ್ಕೆ ಹೋಗಾಕತ್ತೀವಿ ರೀ. ಬಂದ್ರಿಪ್ಪ ನಾವು ತಾಜ್ನಗರಕ್ಕೆ. ಪೇಂಟಿಂಗ್ ಕೆಲಸ ಅಂತೂ ಸ್ಟಾರ್ಟಿಂಗ್ ಆಗೈತ್ರಿ. ಹಾಗೆ ಅಲ್ಲಿ ಮತ್ತೆ ಭಾಳ ದಿನ ಆತನ್ರಿ ಬಾಬಾ, ನಿನ್ ಮುಗೈತೇನ್ರಿ? ನೋಡ್ರಿ ನಮ್ಮ ಅಕ್ಕ ಕೆಲಸ ಮಾಡಿ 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 ಮಕ್ಕೊಂಡ ಬಿಟ್ರಿ. ನೀವೊಂದು ಪೇಂಟ್ ಹಚ್ಚೋದಷ್ಟ ತೆಗೀರಿ, ಎಲ್ಲರನ್ನ ದಂಡ್ಸಾಕತ್ ಬಿಟ್ಟೇನ್ರಿ ನೀವು. ನಸ್ರಿನಾ ಬ್ಲೌಸ್? ಹ್ಞೂ ಯಾರು ಕಟ್ ಮಾಡಾಕತ್ತಿದ್ದು ಬ್ಲೌಸ್?
ಕಸ್ಟಮರ್ ಇದು.
ಕಸ್ಟಮರ್ದನ? ನಮ್ಮ ಸೊಪ್ಪೇನ್ವಲ್ಲ ಇನ್ನು ಏನಾಗ್ಯಾವ?
ಸಫೇನ್ ನಾವು ಹೊಲಿಯಂಗಿಲ್ಲ, ಆಕಿನ ಹೊಲ್ಕೊಂತಾಳ.
ಆಕೆ ಹೊಲ್ಕೊಂಬಿಡ್ತಾರಲ್ಲ. ಹಾಂ, ಗುಡ್.
ನಮ್ಮ ಅವ್ವಂದ ಆಕಿಂದ ಆಕಿನ ಹೊಲ್ಕೊಂತಾಳ.
ಹಾಂ, ಇದು ಯಾರ್ದೀಗ? ಅಮ್ಮಂದಾನ ಇದು ಡಿಸೈನ್ ನೀನೇ ಇಟ್ಟೇನು ಇದನ್ನ? ಹ್ಞೂ, ಮಸ್ತ್ ಆಗೈತಲ್ಲ ಸಫೆ.
ನಮಗ್ ಕಸ್ಟಮರ್ ಮುಗ್ಸ ಮಟ್ಟ ಟೈಮ್ ಸಿಗಂಗಿಲ್ಲ.
ವಾವ್, ಹ್ಞೂ, ಚಂದಾಗೈತಿ.
ಇನ್ನಿಲ್ಲಿಕ್ಕೆ ಯಾವ
ಹ್ಞೂ, ಮಸ್ತ್ ಆಗೈತಿ ನೋಡಿ ಸಫೆ.
Thank you thank you.
ಹ್ಞೂ, ಇವ್ರು ಏನು ಮಾಡಾಕತ್ತಾರ ಹೀರಮ್ಮರ?
ಗೋ ಅವ್ರು ಹುಕ್ಸ್ ಅವ್ರು.
ಇದ್ದಿದ್ವೆಲ್ಲ ಕೆಡ್ಸ್ಬೇಕಾಕತ್ತಾರನ ಅವ್ರು?
ಹ್ಮ್ ಅವ್ರು ಹುಕ್ಸ್ ಹಚ್ಚೋದ ಆಕಿ ಬಂದ.
ಉಕ್ ಸಚ್ಚದ.
ಹ್ಮ್
ಇದೆಲ್ಲ ಕೆಡ್ಸೋದು ನಮ್ದು.
ಹೌದನ? ಹಾಂ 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 ಹಾಂ.
ಇವರೆಲ್ಲ ಇದ್ದಿದ್ದೆಲ್ಲ ಚಲೋ ಮಾಡೋದು.
ಹ್ಞೂ, ಮಜ್ಜಿಗೆ ರೆಡಿ ಆದ್ರೆ ಮಜ್ಜಿಗೆ ಕುಡಿಯನ್ರಿ ಈಗ.
ಹ್ಞೂ
ತೊಗೊಂಬರ್ರಿ ಜೀರ ನೀವು.
ಇವ ಅಂತ ಹೋಗುವ ನಂದು ಬೇಡ ತಡಿ ಚಾಚಿ ಕುಡಾತೇನೆ.
ಚಾಚಿ ಏನಿದು?
ಅಮ್ಮ ಏಮ್ಮ ತಂಬಮ್ಮ ಮಜ್ಜಿಗೆ ತಂಬ, ನೀ ಏನು ಕೊಡ್ತಿದ್ದಿ?
दे जा मी नानी दे जा. अम्मो नानी दे जा.
ನಕ್ಕಮ್ಮ ನಕ್ಕೋ. ಹಾಯ್ ಬೇಟ್ ನಿಚೆ ಬೇಟ ನಿಚೆ ಬೇಟ.
नहीं नहीं, पहला नानी को ठंडा करेंगे दे जा.
ठंडा चाहिए मामा.
ಲೇ ಒಲೆ.
ಆದ್ರೆ ನಮ್ಮ ಸಫಿಯಾನ್ ಮದುವೆ ನಾ ಮುಂದೆ ಬಂತಂತ ಒಂದಿಟ್ಟು ಬೇಜಾರಷ್ಟ, ಜಲ್ದಿ ಬಂದ್ಬಿಡ್ತಲ್ಲಪ್ಪ ಅಂತ ಅಂದ. ಇವ ನಾನು ಈ ಸಲ ಅಳಂಗಿಲ್ವಾ, ಸುಮ್ಮನೆ ಕಣ್ಣೀರು ವೇಸ್ಟ್ ನಾನು ಅತ್ತ.
ಮೇಕಪ್ ಅರ್ಧ ಹಾಕಿದ್ದೆ ನಿಮ್ದು
ಹ್ಞೂನ್ವಾ, ನಾನು ಅಳಲ್ವಾ.
ನಿನ್ ಕೈಯಾಗ
ಅದು ನಮ್ಮ ಸಣ್ಣ ಮಗಳ ಮದುವೆ ಒಳಗೆ ಅಳಲ್ಲ ನಾನು, ನಕ್ಕೋಂತ ಮಾಡಿ ಕಳಿಸ್ತೀನಿ ನಾನು ಈ ಸಲ.
ಹ್ಞೂ ಚಾಚಿ, ಆದ್ಲಿ ಚಾಚಿ.
ಹ್ಞೂ,
ಯಾಕ?
ಈಗ ಕಣ್ಣೀರು ಬರಕತ್ತ ನನಗೆ ನೆನೆಸ್ಕೋದ್ರಾಗ ನನಗಂತ ಬೇಜಾರು. ಮಕ್ಕಳು ಮದುವೆ ಮಾಡಕ್ಕೆ ಕಳಿಸ್ಬೇಕಂತಂದ್ರ ಏನು ಮಾಡೋದು, ಹೋಗ್ಲೇಬೇಕಲ್ಲ. ಹೆಂಗ್ ಮಾಡಿವ ಇವ್ ಮಜ್ಜಿಗೆನ?
ನೀರು
ಮಸಾಲೆ ಮಜ್ಜಿಗೆನ ಅಲ್ಲನ?
ಇಲ್ಲ ಇಲ್ಲ, ಜೀರಿಗೆ ಉಪ್ಪು ಅಷ್ಟ.
ಜೀರಿಗೆ ಉಪ್ಪು ಹಾಕ್ಯಾನ?
ಅಷ್ಟ.
ಹ್ಞೂ
ಸಿಂಪಲ್.
ಹ್ಞೂ ಇದಕ್ಕೇನು ಹಾಕಿದೀವ?
ಹಸಿ ಖಾರ, ಉಪ್ಪು, ನೀರು.
ಹ್ಞೂ ಹ್ಞೂ ಮಜ್ಜಿಗೆ, ಮಜ್ಜಿಗೆಗೆ ಒಗ್ಗರಣೆ ಇದು ಹೊತ್ತಿಸ್ಬಾರ್ದು ನಾವು ಜಾಸ್ತಿ ಅದನ್ನ.
ಹಾ, ಒಗ್ಗರ್ಣೆ. ಏ ಅದು ಅಲ್ಲಿ ಜೋರು ಉಳ್ಕೊಂಡ್ಬಿಡ್ತದ.
ಹ್ಞೂ ಹ್ಞೂ ಇರ್ಲಿ ಬಿಡು, ಟೇಸ್ಟ್ ಹಾಕೋ ಸಾಸಿವೆ ಜೀರಿಗೆ ಸ್ವಲ್ಪ ಹಚ್ಚಿದ್ವು ಅಂದ್ರೆ ಆತನಿ ಅಡಿಗೆ.
ಆಯ್ತು.
ಹ್ಞೂ, ಚಲೋ ಆಯ್ತು ಬಿಡುವ. ಮಜ್ಜಿಗೆ ಸಾರ ಅನ್ನ.
ಹ್ಞೂ
ಹ್ಞೂ, ನಮ್ಮ ಸಾನ ನೋಡ್ರಿಪ್ಪ ಕಾಫಿ ಮಾಡಕತ್ತಾಳ್ರಿ ಇಲ್ಲಿ. ಸ್ವಲ್ಪ ಅಲ್ಲಿ ಮಜ್ಜಿಗೆ ಕುಡಿದು ಬಂದೀವ, ಇಲ್ಲಿ ಕಾಫಿ ಕುಡಿ ಅಂತ ಹೇಳಂದ ಕುಡಿಯನ್ರಿ ಕಾಫಿ ರೀ. ಸ್ಟ್ರಾಂಗ್ ಮಾಡ ಕಾಫಿನ. ಹ್ಞೂ ಮಾಮಿ ಅಂದು ಮತ್ತೇನಾರ ಅರ್ಸಪ್ ಮಾಡ್ದಿ ಅವಾಗ ಹೇಳ್ತಂತೆ ನನಗೆ.
ಹಾಕು.
ಹ್ಞೂ, ಊಟ ಮಾಡತ್ರಿ?
ಹ್ಮ್ ಊಟ ಮಾಡತ್ತಿ, ಊಟ ಮಾಡಂಬರ್ರಿ.
ಮಾಡಿ ಮಾಡ್ರಿ ಬಾ, ನಾನು ನಾಳೆ ಬಂದಾಗ ಮಾಡ್ತೀನಿ. ಇವತ್ತು ಅಲ್ಲೇ, ಇವತ್ತು ಉಪವಾಸ.
ಇವತ್ತು ಉಪವಾಸ ಅಲ್ಲ.
ಶಾಂಡ್ಗೆ ತೋರಿ, ಶಾಂಡ್ಗೆ.
ಸಂಡಿಗೆ ತೊಳಕತ್ತೀನ ನರ್ಸಿನ ಬರಕೋಲ್ಲ ಅಂತ, ನರ್ಸಿನ ಬರಕೋಲ್ಲ ಅಂತ ಹಿಡಿಯೋದ್ರೊಳಗೆ
ಏ काय सटापटी करते ಮತ್ತು?
ಈಗ
ವಲ್ಲ ಅಂತ ತೊಗೊಳಲ್ಲ ನಾನು ಈಗ ಆಕಿಗೆ ಸತ್ಯಕ.
ಹಂಗ
ಹ್ಞೂ, ಮಾತಾಡ್ಬೋದು ನಸ್ರಿನ, ಕೇಳೈತಿ.
ಹೌದಾ?
ಹಾಂ,
ಒಲ್ವಾರ ನಿಮ್ಮ ವಿಡಿಯೋ ಬರಾಕ
ಒಲ್ಲೆ, ಅದಕ್ಕೆ ನಾನು ತೊಗೊಂಡಲ್ಲ.
ನನಗೆ ಬಿಟ್ಟು ಹೋದ್ರಿ ನೀವು ಟ್ರಿಪ್ಪಿಗೆ ಅದಕ್ಕೆ.
ಹೌದು, ನಾವು ಅಯ್ಯೋ ಆಕಿ ಟ್ರಿಪ್ಪಿಗೆ ಬಿಟ್ಟು ಹೋಗಿನಂತ್ರಿ ಅದಕ್ಕಂತ್ರಿ. ಅದಕ್ಕೇನಲ್ರಿ ಊಟ ಮಾಡಾಕತ್ತಾರಲ್ರಿ ಅದಕ್ಕೆ ರೀ.
ಏ ಹಂಗಿಲ್ಲ.
ಹ್ಞೂ ನಮ್ಮ ಅರ್ಶಿಯನ್ ಊಟ ಅರ್ಶಿಯ ಪಟ ಪಟ ಉಣ್ಣಮ್ಮ, ಹಬ್ಬ ಬರತ್ತಾರ ಈಗ. ಹಾಂ ಮನೆಗೆ ಹೋಗಾಕ ಜೇರ ಜೇರ ಚರಿಗೆ ಒಳಗೆ ಹಾಕೊಡಕಂತ ಮಜ್ಜಿಗೆ ಸಾರ.
बाहर का बाहर का मारे लगा बाहर का मारेंगे
ನೋಡವ ಯಾಕ ಇಂತ ಗುಂಡಿನ ಇರ್ತಾವ.
ಹೌದನ? ಹಾಂ ಹಾಂ ಗಿಂಡಿ ತಗೊಂಬ ಗಿಂಡಿ
ನೋಡಿ.
नहीं के परम घर में कितना लगे साढ़े चार हजार रुपए बीजापुर घर
ಹಾಕೊಡು ಗಿಂಡಿ. ನಮ್ಮನೆ ಮಾಮೂಲವು
जाली को
हाँ बीजापुर
ಗಿಂಡಿ, ನಮ್ಮನೆ ಮಾಮೂ ಮಾಮೂಲೇನು ಮಾಮೂಲು ಅಂತಾರಲ್ಲ.
साढ़े चार हजार रुपये
ಹಾಂ
ये घर में बता के मत।
ಮಜ್ಜಿಗೆ ಸಾರು ಮಸ್ತ್ ಮಾಡ್ಯಾರ ತಗೋರಿ ಜೇರ. ನಾನು ಕುಡ್ದಿಲ್ಲ, ನೋಡಿದ್ರೆ ಹೇಳಿ ಗೊತ್ತಾಕೈತಿ. ಹೋಲ್ವಾ ನಾನು, ಬೇಡ ಬೇಡ
के जी है या अच्छे।
ಹ್ಞೂ ಈಗ ನಾವು ಮನೆಗೆ ಹೋಗಕತ್ತೀರಿ ಅಂದ್ರೆ ಆರೀಫ ಅಮ್ಮ ಇದಕ್ಕೆ ಹೋಗಾರೇನ್ರಿ ಆಸ್ಪತ್ರೆಗೆ, ಅವ್ರಿಗೆ ಕಳಿಸ್ತೀನಿ ರೀ ಹೋಗಿ. ಮೊನ್ನೆ ಪಾಳ್ಯಕ್ಕೆ ಹಚ್ಚಿದ್ವಿ, ಡಾಕ್ಟರ್ ಅದ್ರ ಅಂತಂದು ಹೇಳಿದ್ರೆ ಅವ್ರು ದವಾಖಾನೆಗೆ ಹೋಗಲ್ರಿ. ನೀರು ಬಿಡ್ತಾರೇನ್ರಿಪ್ಪ ನಮಗೆ ನೋಡ್ಬೇಕ್ರಿ. ಕಾಲೇಜ್ ಇವತ್ತು ಎಷ್ಟು ಗದ್ಲಿತ್ತಲ್ರಿ ಇಲ್ಲಿ ರೀ, ಪರೀಕ್ಷೆ ಇದ್ವ ಏನಲ್ರಿ? ಹಾಂ ಹಾಂ ನಾನು ಇವಾಗ ಮನೆಗೆ ಬಂದೆ ರೀ. ಅಲ್ಲಿ ಹೋದ್ರಂತೂ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ನೋಡ್ರಿ. ಟೈಮ್ ಆಗಲಿ ಐದೂವರೆ ಆಗಿ ಬಂತು. ಇವಾಗ ಅಂಗಡಿ ಹೋಗೋ ಟೈಮಲ್ರಿ. ನಮ್ಮ ಮನೆಯವ್ರು ಮೀನ ಅದೆಲ್ಲ ತೆಗ್ಯಾಕತ್ತಾರ. ಈಗ ಅಮ್ಮನ ಕರ್ಕೊಂಡು ಹೋಗ್ತೀನಿ ರೀ ನಾನು. ಹೋಗಿ ಸಾಮಾನು ಅದೆಲ್ಲ ಇಟ್ಟು ಅಮ್ಮ ಕುಂದ್ರಿಸಿ ಬೈದೆ ರೀ ನಾನು. ಬಂದು ಆರಿಫ ಕಸ ಹೊಡೆದು ನಾ ಇನ್ನೇನು ಬಾಂಡೆ ತೊಗೊಂಡು ಹೋಗ್ಬೇಕಂತಂದೆ. ಅಮ್ಮ ಫೋನ್ ಹಚ್ಚಿದ್ರು, ಇದು ಧಾರವಾಡ್ಲಿಂತ ಬಂದಾರವ ಉಡಿ ಕಟ್ಬೇಕಂತ ಅವ್ರಿಗೆ, ಒಂದು ಉಡಿ ಅದು ತೊಗೊಂಡು ಬಾ ಅಂತಂದು ಹೇಳಿದ್ರಿ. ಹ್ಞೂನಮ್ಮ ಅಂತಂದೆ. ಹೋಗಿ ಬರ್ಲಿ ಆರಿಫ ನಾನು, ನೀವು ಓದಕ್ಕೆ ಹೋಗ್ಬೇಕನ್ನೀಗ ಹೌದಿಲ್ಲ.
ಹ್ಞೂ ಹೋಗ್ಬಾ. ಹ್ಞೂ
ನಮ್ಮ ಅರ್ಷಿಯನ್ ಇಲ್ರಿಪ್ಪ, ಅರ್ಷಿ ಅಲ್ಲಿ ಹೆಸ್ರನ್ನ ಇಟ್ಕೊಂಡಾಡ್ರಿ. ಇರ್ಲಿ ಹೋಗಿ ಚಾಚಿಕಿ, ನಾನು ನಾಳೆ ಊರಿಗೆ ಹೋಗೋದೈತಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅಂದ. ಆಯ್ತು ಬಿಡಮ್ಮ ಅಂತೇಳಿ ಅಂದ ಬಿಟ್ಟು ಬಂದೇನಿ ರೀ ಈಕಿಗೆ. ಇವಾಗ ನಾನು ಓಡ್ಯಾ ಓಡಾಡುವಂಥ ಪರಿಸ್ಥಿತಿ ಬಂತು.
ಹಾಕಿದ್ಲ ರೀ, ಎಲ್ಲ ಹಾಕಿದ್ಲ ಇವ.
ಅಯ್ಯೋ ಹೋಗಿದ್ಲ ಹೋಗಮ್ಮ ಅಂತಂದ್ರೆ ಹೋಗಿ ಬರ್ದು ಹೋಗಂತ ಇರ್ಲಿ, ನಾನು ಹೋಗಿ ಬರ್ತೀನಿ ಅಮ್ಮ.
ಹ್ಞೂ
ಹ್ಞೂ ಇವಾಗ ನಾನು ಉಡಿ ತೊಗೊಂಡು ಹೋಗತ್ತೀನಿ. ನಮ್ಮ ಆರಿಫ ಕುರಾನ್ ಓದಾಕತ್ತಾಳ್ರಿ. ಇವಾಗ ಅಜ್ಜ ಆಕತ್ರಿ, ಅಜ್ಜ ಆಗದ್ರೊಳಗೆ ಹೋಗಿ ಬರ್ತೀನಿ ನಾನು. ಇಬ್ಬರು ಕೂಡ ನಮಾಜ್ ಮಾಡ್ತೀವಿ ರೀ. ಹ್ಞೂ ಇವಾಗ ನಾನು ಇಲ್ಲಿ ಅಂಗ ಅಂಗಡಿ ಕಡೆ ಬಂದಿದ್ದೆ ರೀ. ಎಲ್ಲ ಉಡಿದು ತೊಗೊಂಬಂದಿದ್ನಿ. ಅವರು ನೀವ ಬರ್ರಿ ದರ್ಗಾ ಕಾಣಕತ್ತಾರೆ, ಆಟೋ ತೊಗೊಂಬರ್ತಾರ ತೊಗೊಂಬಂದಾರಂತ್ರಿ. ಆಟೋ ತೊಗೊಂಬರಕ್ಕೆ ಹೋದ್ರ ಅವ್ರಿಗೆ ಅಲ್ಲಿ ಅಲ್ಲೇ ನಿಲ್ತೈತಡ್ರಿ ತೊಗೊಂಬಂದೆ ಅಂತಂದು. ಓಕೆ ರೀ ಬರ್ತೀನಿ ಬರ್ರಿ ಪರವಾಗಿಲ್ಲ ಅಂದೆ. ನಿಂತಾರ ನೋಡ್ರಿ ಅಲ್ಲಿ ಆಟೋ ಕಡೆನ. ಈಗ ನಾವು ದರ್ಗಾಕ್ ಬಂದೀವಿ ನೋಡ್ರಿ. ಅವರು ವಿಡಿಯೋದೊಳಗೆ ಅಲ್ರಂತ್ರಿ, ಹಾಗಾಗಿ ನಾ ತೊಗೊಳಲ್ರಿ ವಿಡಿಯೋದೊಳಗೆ. ಹೋಗಿ ಬಂದೆ ರೀ ನಾನು ದರ್ಗಾಕ್ಕೆ ಹೋಗಿ ಮತ್ತು ಅಂಗಡಿ ಕಡೆ ಹೋಗಿ ಅವ್ರಿಗೆ ಅಲ್ಲಿ ಬಿಟ್ಟು ಅಲ್ಲಿತ್ತು ರಿಕ್ಷಾ ರೀ. ಅವ್ರು ರಿಕ್ಷಾದವ್ರು ಇದ್ದಿಲ್ಲ ರೀ ನಾವು ಹೋಗೋ ಮುಂದೆ, ಹಾಗಾಗಿ ರಿಕ್ಷೆಯಲ್ಲಿ ನಿಂದ್ರಿಸಿ ಹೋಗಿದ್ವಿ. ಬಿಟ್ಟು ಮತ್ತು ನನ್ನ ಮನೆಗೆ ಬಂದೆ ರೀ. ಆರಿಫಾ ಬಾಂಡೆ ಅದೆಲ್ಲ ಹಾಕಿಟ್ಟಾಳ್ರಿ. ತಿಕ್ಕ ತಿಕ್ಕೋ ಬಾಮ ನೀನು ಅಂತಂದು ಹ್ಞೂ ಅಂತಂದೆ ರೀ. ಆಕೆ ಅಡುಗೆ ಅದು ಮಾಡ್ತಾಳ್ರಿ.
ತರಕಾರಿಗೆ ಹೊಂಟಿ ಮಮ್ಮಿ.
ಚಹಾ ಕೊಟ್ಟು ದಾದಿ ಮಗ.
ಹ್ಞೂ ಇನ್ನೂ ಕೊಟ್ಟೇ ಇಲ್ಲ.
ಹ್ಞೂ ಮತ್ತು ತರಕಾರಿ ತೊಗೊಂಬರ್ಬೇಕಲ್ಲ, ಹಂಗೆ ಹೋಗಿ ಹೋದು ಕೊಟ್ಟು ತರಕಾರಿ ತೊಗೊಂಡು ಬರ್ತೀನಿ.
ಹ್ಞೂ ಹ್ಞೂ
ಟಮಾಟೆ ಎಲ್ಲ ಖಾಲಿ ಆದ್ವಿ, ಚೌಳಿಕಾಯಿ ಪಲ್ಯ ಟಮಾಟೆ ಹಣ್ಣಿಲ್ಲ, ಚೌಳಿಕಾಯಿ ಹೊತ್ತಾಕತ್ವ ನೋಡು.
ಇಲ್ಲ.
ಹೋಗಿ ಬರ್ಲ ನಾನು?
ಹ್ಞೂ ಹೋಗ್ಬಾ.
ನಾವಕ್ಕಿಂತ. ಹಾಂ ಬಾಯ್.
ಚೌಳಿಕಾಯಿ ಫ್ರೈ ಮಾಡ್ಕೊಳ್ಳೋಣ್ರಿ. ಹಾಂ, ಇವಾಗಿಲ್ಲ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ್ರಿ.
ಇವಾಗಿಲ್ಲ ನೋಡಿರಿ, ಚೌಳಿಕಾಯಿ ಎಲ್ಲ ಫ್ರೈ ಆಗ್ಯಾವು. ಜಾಸ್ತಿ ಹೊತ್ಸೋದು ಬ್ಯಾಡ್ರಿ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಡಬ್ರಿಗೆ ಹಾಕಿಟ್ಟೀನಿ. ಚೌಳಿಕಾಯಿ ಪಲ್ಯ ಮಾಡ್ಕೋಬೇಕಲ್ಲ, ಹಾಗಾಗಿ ಇದು ತಣ್ಣಗಾಗೋವರೆಗೂ ಬಿಟ್ಟಿದ್ದೆ ರೀ. ಚೌಳಿಕಾಯಿ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ್ರಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಇವಾಗ ಮಮ್ಮಿ ಟೊಮೆಟೊ ಹಣ್ಣು ತೊಗೊಂಬರಕ್ಕೆ ಹೋಗ್ಯಾರ, ಇನ್ನೂ ತೊಗೊಂಬಂದಿಲ್ಲ. ಅಲ್ಲಿವರೆಗೂ ನಾವು ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಬಿಡೋಣ್ರಿ. ಉಳ್ಳಾಗಡ್ಡಿ ಚೆನ್ನಾಗಿ ಎಣ್ಣೆದೊಳಗೆ ಫ್ರೈ ಆಗಲಿ ರೀ. ತರಕಾರಿ ತೊಗೊಂಬಂದಿ ಮಮ್ಮಿ?
ತೊಗೊಂಬಂದೆ ಒಂದು ಎರಡು ಅಥವಾ ಇವ ಜೋಳಕ್ಕೆ
ಏನೇನು ತೊಗೊಂಬಂದಿ? ಅಯ್ಯ, ಮಸಾಲೆ ಬಿಡಿ ಸೊಪ್ಪು ತೊಗೊಂಬಂದಿ.
ಹ್ಞೂ ಸ್ವಲ್ಪ ತೊಗೊಂಡಿಲ್ಲ, ಇದನ್ನ ತೊಗೊಂಬರ್ದಿತ್ತ ಎಲ್ಲಿ ಅದು ಅಡಿಕೆ ಅದು, ಹಂಗಾಗಿ ಎಲ್ಲ ತೊಗೊಂಬಂದೆ.
ಹ್ಞೂ ಮತ್ತೆ ಚಳಿಗೆ ತಂದೆ
ಚೌಳಿಕಾಯಿ, ಸೌತೆಕಾಯಿ, ಕ್ಯಾರೆಟ್, ಟೊಮೆಟೊ ಹಣ್ಣು, ಕೊತ್ತಂಬರಿ, ಕಿರಿಕ್ ಸಾಲಿ ತೊಗೊಂಡು ಬಂದೆ.
ಇದು. ಹ್ಞೂ
ಇದು ತೊಗೊಂಬಂದೆ ನೋಡು, ಮೊಳಕೆ ಕಾಳು ಮೊಳಕೆವು ತೊಗೊಂಡು ಬಂದೀನಿ.
ನನಗೀಗ ಒಂದು ಹ್ಞೂ ಚಲೋ ಆತು ಬಿಡು,
ಎಷ್ಟು ಚಂದ ಮೊಳಕೆ ನೋಡು. ಹ್ಞೂ
ಮಸ್ತಾಗ್ಯಾವ.
ಹ್ಞೂ
ಒಂದು ಟಮಾಟಿ ಸಾಕು ತಗೋ ನಂಗೆ.
ಹ್ಞೂ
ಇದೆಲ್ಲ ತೆಗೆದಿಡು ಮಮ್ಮಿ ಫ್ರಿಜ್ದಾಗ. ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ರೊಟ್ಟಿ ಮಾಡಕತ್ತೀನಿ. ಜಿಗಟು ಹಾಕೋಲಿಲ್ಲಮ್ಮ ಇದಕ್ಕೆ, ನೀರು ಕಾಸ್ಕೊಂಡು. ಇದು ಹಿಟ್ಟು ಭಾಳ ಜಿಗಿ ಐತಿ, ತಣ್ಣೀರು ಹಾಕೊಂಡ ನಾದ್ಕೊಂಡೆ ನಾನೀಗ.
ಹ್ಞೂ ಬಿಡು.
ಇದು ಎಷ್ಟು ಜಿಗಟು ಐತಿ ನೋಡು, ತಣ್ಣೀರು ಹಾಕಿದ್ರನ
ಹ್ಞೂ
ಜಿಗಟು ಭಾಳ ಐತಂದ್ರೆ ಮತ್ತೆ ಏನು ಮಾಡೋಕೆ, ತಣ್ಣೀರು ಹಾಕೊಂಡು ನಾದ್ಕೊಂಬಿಡೋಕೆ.
ಜೀಟ್ ಅಂದ್ರೆ ಏನು ಮಮ್ಮಿ?
ಜಿಗಿ ನೋಡ್ಲಿ, ಅದೇ ಭಾಳ ಜಿಗಿ ಅದಾವ ಇವು ಜೋಳ ಹಿಟ್ಟು.
ಹ್ಞೂ
ಹ್ಞೂ ಬಡಿಯೋಕ್ಕಾಗಂಗಿಲ್ಲಮ್ಮ, ಈಗೂ ಬಡಿಯೋಕ್ಕಾಗಂಗಿಲ್ಲ, ಈಗ ಲಟ್ಸಬೇಕು ನೋಡಿ ಹಿಟ್ಟು, ಹಂಗಾಗ್ಬಿಟ್ಟೈತಿ ಇದು.
ಹಂಗೆ ಮೆತ್ತಗಾಗಂಗಿಲ್ಲ, ಗಟ್ಟಿರ್ತೈತಿ.
ಹ್ಞೂ ಗಟ್ಟಿರತಿ. ಜಿಗಿಟ ಅಂತ ಹೇಳಿದ್ರೆ ಹಿಟ್ಟು ಜಿಗಿ ಹಿಟ್ಟು ಜಿಗಿ ಹಿಂಗೆ ಅದೇ.
ಎಷ್ಟು ನೀರು ಹಾಕಿದ್ರೂ ಇದನ್ನ.
ಹ್ಞೂ ಬಡಿಯೋಕ್ಕಾಗಂಗಿಲ್ಲ ಅಂತ.
ಹ್ಞೂ
ಹ್ಞೂ ಚಪಾತಿ ಹಿಟ್ಟು ಹೆಂಗೆ ಲಟ್ಟಿಸ್ತೀವಲ್ಲ ಹಂಗೆ ಲಟ್ಸೋದು ನೋಡಿ ಈಗ ಹಂಗಾಗೈತಿ ಈಗ ಹಿಟ್ಟಿದು.
ಲಟ್ಟಸ್ಬಿಡು ಸುಮ್ಮನೆ, ಈಗ ಯಾರ ಬಡದಾರ ಮಾಡತ್ತಾರ.
ನಾನು ಬಡಿತೀನಿ ಬಿಡು.
ಹಾಂ, ನೀ ಮಾಡಿ, ನೀನು ದಪ್ಪ ದಪ್ಪನಾಗಿರ್ತಾವ.
ಇವಾಗ ಲಟ್ಸಬೇಕಾ ನೀನು ಬಡಿಯಕ್ಕೆ ಬರೋದು ನೋಡು. ತಣ್ಣೀರು ಹಾಕೊಂಡಿನಿ ಇವತ್ತು. ತಣ್ಣೀರು ಹಾಕಿದ್ಮೇಲೆ ಇದು ಬಿಸಿನೀರು ಹಾಕ್ಕೊಂಬಿಟ್ರಂಕರ ಸ್ವಲ್ಪನೂ ಹಿಗ್ಗಂಗೆ ಇಲ್ಲ, ರೊಟ್ಟಿ ದೊಡ್ಡವಾಗಂಗಿಲ್ಲ.
ಹ್ಞೂ
ಈ ತಣ್ಣೀರು ಹಾಕಿದ್ರೆ ಏನಾಕೈತಿ ಏನು.
ಬಡದ್ ಬಡ ಕೈ ನೋವು ಮಾಡ್ಕೊಂಡೆ ಮತ್ತೆ.
ಹ್ಞೂ ನೋವು ಹಾಕೋಮ, ಅಷ್ಟ ಮಾಡ್ತೀನವ.
ಲಟ್ಟಿಸ್ಬಿಡು ಸುಮ್ಮನೆ, ಲಟ್ಸಿದ್ರು ಒಂದು ಚಲೋ ಆಕ್ಕವು.
ಹ್ಞೂ ಹ್ಞೂ ಇವಾಗ ಊಟ ಕೊಟ್ಟಿರಿ. ಬಾಬರ್ ಹೊರಗೆ ಕುಂತಾರ್ರಿ ಗಾಳಿಗೆ, ಅಮ್ಮ ಒಳಗೆ ಕುಂತಾರ, ಆರಿಫ ಇಲ್ಲಿ ಕುಂತಾಳ್ರಿ. ಆರಿಫ ಊಟ ಮಾಡಕ್ಕೆ ಕುಂತ್ಯಾ?
ಹ್ಞೂ
ಊಟ ಮಾಡಮ್ಮ. ಗಾಳಿಲ್ಲ ಏನಿಲ್ಲ, ಏನು ಸೆಕಿನ ಇವ,
ಹ್ಞೂ
ಹೆಚ್ಚಿನ ಸೆಕಿ ಇದು.
ಮಳೆಯಾರ ಬಂದ್ರೆ ಚಲೋ ಆಕೈತಿ.
ಹ್ಞೂ ಬರ್ತೈತೆ ಬರೈತಿ, ವೇಟ್ ಮಾಡಬೇಕು ಮಳೆ ಬರೋದಕ್ಕೆ.
ಮಳೆ ಬಂದ್ರೆ ಚಲೋ. ಮಕ್ಕೊಂಡೆ ಮಮ್ಮಿ?
ಹ್ಞೂ ಮಕ್ಕೊಂಡೆಮ್ಮ.
ಹೌದಾ?
ಹ್ಞೂ ಸುಸ್ತಾಗೈತೆ ಯಾಕ.
ಹ್ಞೂ ಮತ್ತು ಊಟ ಮಾಡಿಲ್ಲ.
ಹ್ಞೂ ಈಗ ಇಂಥ ಸೆಕೆ ಒಳಗೆ ಏನು ಊಟ ಹೋಗುತ್ತಾ?
ಹ್ಞೂ
ಊಟ ಹೋಗಂಗಿಲ್ಲ ಇವ ನನಗೆ. ಅದಕ್ಕೆ ಬೇಡ ಅಂತಂದು ಇವತ್ತು ದಿನ ರೆಸ್ಟ್, ಹೊಟ್ಟಿಗೆ ರೆಸ್ಟ್ ಕೊಟ್ಟಿನಿ ಇವತ್ತು ದಿನ.
ಹ್ಞೂ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೋರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.